ಯಾವುದೇ ಒಬ್ಬ ವ್ಯಕ್ತಿ ತಾನು ಇಷ್ಟಪಡುವವರು ನಮ್ಮ ಜೊತೆಯಲ್ಲಿರಬೇಕು, ನಾವು ಬಯಸಿದ ಹಾಗೆ ಅವರು ನಡೆದುಕೊಳ್ಳಬೇಕು, ಅಥವಾ ನಮ್ಮಿಂದ ಅವರು ದೂರವಾಗಲೇಬಾರದು, ದೂರ ಆಗಿದ್ದರೂ ಕೂಡ ನಿಮ್ಮ ಜೊತೆ ಬಂದು ಮತ್ತೆ ಸೇರಬೇಕು ಅನ್ನುವ ಹಾಗೆ ನಿಮಗೆ ಮಾಡಿಕೊಳ್ಳಬೇಕು ಅಂದರೆ ಈ ಪುಟ್ಟ ತಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಅದು ಹೇಗೆ, ಯಾವ ದಿನ ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ Adrusta Dhare YouTube ಚಾನಲಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಸಬ್ಸ್ಕ್ರೈಬ್ ಫಾಲೋ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿರುವ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರ, ವಶೀಕರಣ, ಮಾಟಮಂತ್ರದಂತಹ ತೊಂದರೆಗಳು ಇದ್ದರೂ ಕೂಡ ನಿವಾರಣೆ ಆಗಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಎಕ್ಕದ ಬುಡದಲ್ಲಿ ಅನೇಕ ದೈವಶಕ್ತಿಗಳು ಇರುವುದರಿಂದ ಈ ತಂತ್ರವನ್ನು ನೀವು ಎಕ್ಕದ ಬುಡದ ಕೆಳಗೆ ಮಾಡಿ ಬರಬೇಕು. ಅದಕ್ಕೂ ಮೊದಲು ಮನೆಯಲ್ಲಿ ಕೆಲವು ಸಿದ್ಧತೆಗಳನ್ನು ಮಾಡಿಕೊಳ್ಳಿ. ಮೊದಲನೇದಾಗಿ ಒಂದು ಪುಟ್ಟ ಕುಡಿಕೆಯನ್ನು ತೆಗೆದುಕೊಂಡು ಬಂದು ಅದರ ಒಳಗೆ ವನಸ್ಪತಿ ಹಾಕಬೇಕು ಮತ್ತು ಭೂತಾಳೆ ಗಿಡದ ಎಲೆಗಳನ್ನು ಕುಟ್ಟಿ ಪುಡಿ ಮಾಡಿ ಬಂದಂತಹ ರಸವನ್ನು ಹಿಂಡಿ ಹಾಕಬೇಕು. ಮಧ್ಯಭಾಗದಲ್ಲಿ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ ಆ ವ್ಯಕ್ತಿಯ ಹೆಸರನ್ನು ಒಂದು ಬಿಳಿಯ ಕಾಗದ ಅಥವಾ ಭುಜಪತ್ರೆಯಲ್ಲಿ ಬರೆದರೆ ಇನ್ನೂ ಶ್ರೇಷ್ಠವಾಗಿರುತ್ತೆ. ಅದರ ಮೇಲೆ ಕೆಂಪು ಬಣ್ಣದ ಇಂಕಿನಿಂದ ಬರೆದು ಯಾವ ಕೆಲಸ ಆ ವ್ಯಕ್ತಿಗೆ ಮತ್ತು ನಿಮಗೆ ಆಗಬೇಕು, ಬಿಟ್ಟು ಹೋಗಿದರೆ ಅವರು ಬಿಟ್ಟು ಹೋಗದೆ ಮತ್ತೆ ಬಂದು ನಮ್ಮ ಸೇರಬೇಕು ಅನ್ನುವುದನ್ನು ಬರೆದು ಮತ್ತು ನಿಮ್ಮ ಕೈವಶ ಆಗಬೇಕು ಅಂದರೆ ಅದನ್ನು ಸಹ ಅಲ್ಲಿ ನಮೂದಿಸಬೇಕು. ಎಲ್ಲ ಆದ ಬಳಿಕ ಪಚ್ಚೆ ಕರ್ಪೂರದಿಂದ ಅದನ್ನು ಬೆಂಕಿ ಹಾಕಿ ಸುಟ್ಟು ಬೂದಿ ಮಾಡಬೇಕು. ಆ ಬೂದಿಯನ್ನು ಕೂಡ ಅದರಲ್ಲಿ ಹಾಕಬೇಕು. ಇಷ್ಟನ್ನು ಸೇರಿಸಿ ನೀವು ಎಂಟು ಲವಂಗವನ್ನು ಜೊತೆಯಾಗಿ ಇಟ್ಟು ಅರಿಶಿಣದ ದಾರದಿಂದ ಆ ಕುಡಿಕೆಯನ್ನು ಗಂಟು ಹಾಕಿ ಕಟ್ಟಿ ಎಕ್ಕದ ಬುಡದ ಕೆಳಗೆ ಅಮಾವಾಸ್ಯೆ ದಿನ ರಾತ್ರಿ ತೆಗೆದುಕೊಂಡು ಹೋಗಿ ಅದನ್ನು ಊತು ಹಾಕಿ ಬರಬೇಕು. ಮೂರು ದಿನ ಈ ತಂತ್ರ ಮಾಡಿದ ಬಳಿಕ ನಾಲ್ಕನೇ ದಿನ ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ, ಯಾವ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿರುತ್ತಾರೋ, ಯಾವ ವ್ಯಕ್ತಿ ನಿಮ್ಮ ಜೊತೆಗೆ ಇಲ್ಲ ಮತ್ತು ನಿಮ್ಮ ಬಯಸಿದ ಹಾಗೆ ಅವರು ನಿಮ್ಮ ಬದುಕಲ್ಲಿ ಬರಬೇಕು ಅನ್ನುವುದಾದರೆ ಆ ವ್ಯಕ್ತಿಯನ್ನು ನೆನೆಸಿಕೊಂಡು ರಾತ್ರಿ ಪೂರ್ತಿ ಓಂ ರೀಂ ಕ್ಲೀಂ ಪಟ್ ಆವಾಹನ ಸ್ವಾಹ ಅಂತ ಹೇಳಬೇಕು. ಈ ತಂತ್ರನ ನೀವು ಯಾವ ದಿನ ಮಾಡಬೇಕು ಅಂದರೆ ಅಮಾವಾಸ್ಯೆ ದಿನ ಮಾಡಬೇಕು. ಮೂರು ದಿನಗಳ ಆದ ಬಳಿಕ ಅವರು ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ಬಿಟ್ಟು ಹೋಗಿರುವವರು ಕೂಡ ಎಲ್ಲೇ ಇದ್ದರೂ ಬಂದು ನಿಮ್ಮನ್ನು ಸೇರುತ್ತಾರೆ. ಆಕರ್ಷಣಾ ತಂತ್ರ ಇದು ಯಶಸ್ವಿಯಾಗಿ ಫಲಕಾರಿಯಾಗುತ್ತದೆ. ಒಂದು ವೇಳೆ ಇದನ್ನು ಅತಿ ಶೀಘ್ರದಲ್ಲೇ ಫಲಕಾರಿಯಾಗಬೇಕು, ಗೊಂದಲಗಳು ಇದ್ದರೂ ಕೂಡ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ನಿಮ್ಮ ಸಮಸ್ಯೆಗಳ ಶಾಶ್ವತ ಪರಿಹಾರ ಮತ್ತು ವಶೀಕರಣ, ವಾಮಾಚಾರದಂತಹ ಕೆಟ್ಟ ಸಮಸ್ಯೆಗಳು ಇದ್ದರೂ ಕೂಡ ಉಚಿತವಾಗಿ ನೂರಕ್ಕೆ ನೂರರಷ್ಟು ಶತಸಿದ್ಧವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.